ಅವತ್ತು ಕವಿಗಳು ಹೇಳಿದಂತೆ ನನಗೂ ಅನಿಸ್ತಾ ಇದೆ ನಾವು ಇನ್ನೊಂದು ಹತ್ತೈದು ವರ್ಷ ಚಿಕ್ಕವರಾಗಿದ್ರೆ ಚೆನ್ನಾಗಿತ್ತು ಆ ಜಾಗದಲ್ಲಿ ಇಂಥದ್ದಲ್ಲಿ ಹೇಳಿತ್ತು ಅಂಡ್ ಹುಡುಗರಿಗಿಂತ ಜಾಸ್ತಿ ಹುಡುಗಿರ್ ಸೌಂಡ್ ಮಾಡ್ತಾ ಇದ್ದೀರಾ ಥ್ಯಾಂಕ್ ಯು ಇದೇ ಜೋಶು ಪ್ರೋತ್ಸಾಹ ಸದಾ ಹೀಗೆ ಇರಲಿ ನಮ್ಮ ಫ್ಯಾಮಿಲಿ ಇಡೀ ನಿಮ್ಗೆಲ್ಲರಿಗೂ ಚಿರವಣಿ ಆಗಿರ್ತೀವಿ ಅಂಡ್ ತುಂಬಾ ದಿನದಿಂದ ಮಾತಾಡಬೇಕು ಅಂತ ಅನ್ಕೊಂತಿ ಬಟ್ ಪರಿಸ್ಥಿತಿ ಸರಿಗಿರ್ಲಿಲ್ಲ ಮಾತಾಡಕಾಗಿರ್ಲಿಲ್ಲ ಸೊ ಈ ವೇದಿಕೆನ ಯೂಸ್ ಮಾಡಿಕೊಂಡು ಎಲ್ಲ ನಮ್ಮ ಸೆಲೆಬ್ರಿಟಿಗಳಿಗೆ ತುಂಬಾ ದೊಡ್ಡ ಧನ್ಯವಾದ ತಿಳಿಸ್ತೀನಿ ಯಾಕಂದ್ರೆ ಇವತ್ ನಾವ್ ಏನ್ ಏನು ಏನ್ ಹೆಸರು ಮಾಡಿದೀವಿ ಏನ್ ನಮ್ಮ ನಮ್ಮ ಎಫರ್ಟ್ಗೆ ಪ್ರೋತ್ಸಾಹ ಕೊಡ್ತಾ ಇದ್ರ ಅದೆಲ್ಲ ನಮ್ಮ ನಿಟ್ ಬಾಸ್ ಫ್ಯಾನ್ಸು ನಮ್ಮ ಸೆಲೆಬ್ರಿಟಿಗಳು ಕನ್ನಡ ಚಿತ್ರ ಪ್ರೇಮಿಗಳು ಅಂಡ್ ಥ್ಯಾಂಕ್ ಯು ದಿನ ಎಲ್ಲೂ ಹೋಗಿರಲಿಲ್ಲ ಒಂದೇ ರೀಸನ್ನು ಅಂದ್ರೆ ಹೋಗೋ ನಾವು ಇರ್ಲಿಲ್ಲ ಬಟ್ ಇದು ನನ್ನ ಜವಾಬ್ದಾರಿ ಯಾಕಂದ್ರೆ ನಂಬಿಕೊಂಡು ಜಯಣ್ಣ ಆಗಲಿ ಬೊಗಣ ಆಗಲಿ ಕೋಡಿಗಿಟ್ಲೆ ದುಡ್ಡು ಹಾಕ್ಬಿಟ್ಟು ಸಿನಿಮಾ ಮಾಡಿದ್ದಾರೆ ಜವಾಬ್ದಾರಿ ಪ್ರಮೋಟ್ ಮಾಡೋದಕ್ಕೆ ನಾನು ಬರಲೇಬೇಕಾಗಿತ್ತು ಪಾರ್ಟಿಸಿಪೇಟ್ ಮಾಡಬೇಕಾಗಿತ್ತು ಸೊ ನನಗೆ ಸಪೋರ್ಟ್ ನನ್ನ ಜೊತೆ ನನ್ನ ಟೀಮ್ ಸಪೋರ್ಟ್ ಮಾಡ್ತು ಚರಣ್ ರಾಜ್ ಅವರಾಗಿರ್ಬೋದು ಕವಿ ವಿರಾಟ್ ಸಂಜನಾ ಎಲ್ಲರಿಗೂ ಥ್ಯಾಂಕ್ಸ್ ಅಂಡ್ ನಮ್ಮ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಪ್ರೇಮ್ ಮತ್ತೆ ಜಯಂತ್ ಅಂಡ್ ನನ್ನ ಟೀಮ್ ಕ್ರಿಯೇಟಿವ್ ಅಂಡ್ ಅನಿಲ್ ಅಂಡ್ ನನ್ನ ಕೋ ಡೈರೆಕ್ಟರ್ ಇಲ್ಲಿ ಅಭಿ ಎಲ್ಲರಿಗೂ ಹೇಳ್ತೀನಿ ಯೂನಿವರ್ಸಿಟಿ ಸಂಸ್ಥೆಗೆ ತುಂಬಾ ದೊಡ್ಡ ವೇದಿಕೆ ಮಾಡ್ಕೊಟ್ರಿ ಅಂಡ್ ಥ್ಯಾಂಕ್ ಯು ವೆರಿ ತುಂಬಾ ಪ್ರೀತಿ ದಯವಿಟ್ಟು ಈ ಪ್ರೀತಿ ದರ್ಶನ್ ಮೇಲೆ ನನ್ನ ಮೇಲೆ ನಮ್ಮ ಫ್ಯಾಮಿಲಿ ಮೇಲೆ ದಯವಿಟ್ಟು ಹಿಂಗೆ ಸದಾ ಇರಲಿ ಆನ್ಲೈನ್ ಯಾರು ಏನು ಟೀಮೋ ಥ್ಯಾಂಕ್ ಯು ನಮ್ಮ ರಾಯಲ್ ಸಿನಿಮಾದ ದಯವಿಟ್ಟು ಸಪೋರ್ಟ್ ಮಾಡಿ ಅದನ್ನ ಸರ್ಕ್ಯುಲೇಟ್ ಮಾಡಿಸಿ ದೊಡ್ಡ ಹಿಟ್ ಮಾಡಿಸಿ ಅಂಡ್ ಇದೇ ಪ್ರೋತ್ಸಾಹ ನಮ್ಮ ಸಿನಿಮಾ ಮೇಲೆ ಕೊಡಿ ಬರೀ ನಮ್ಮ ಸಿನಿಮಾ ಅಂತಲ್ಲ ಇಡೀ ಕನ್ನಡ ಚಿತ್ರರಂಗದ ಎಲ್ಲ ಚಿತ್ರಗಳಿಗೂ ನಿಮ್ಮ ಪ್ರೋತ್ಸಾಹ ಹೀಗೆ ಇರಲಿ ಅಂಡ್ ಥ್ಯಾಂಕ್ ಯು ವೆರಿ ಮಚ್ ಜೈ ತುಮಕೂರು ಜೊತೆ ಜೊತೆ ಹೋಗಿ ಸಾಕಷ್ಟು ಮೂವಿನ ನೀವು ಹಿಟ್ ಮಾಡ್ಕೊಟ್ಟಿದ್ದೀರಾ ಸೊ ಇವಾಗ ನಿಮ್ಮ ನಿರ್ದೇಶನದಲ್ಲಿ ನಮ್ಮ ರಾಯಲ್ ಮೂವಿ ಬರ್ತಿದೆ ಆ ಒಂದು ರಾಯಲ್ ಮೂವಿ ಹೋಗಿ ಒಂದು ಎರಡು ಲೈನ್ ಕಥೆಯ ಮುಖಾಂತರ ಅಲ್ಲ ಜೊತೆ ಜೊತೆಲೆ ಆಗಲಿ ನವ ಇದು ಮಾಡಿರೋದು ನನಗೆ ಒಳ್ಳೆ ಸಿನಿಮಾ ಮಾಡೋಕ್ಕೆ ಗೊತ್ತು ಇಟ್ಟು ಸಿನಿಮಾ ಮಾಡಕ್ಕೆ ಗೊತ್ತಿಲ್ಲ ಇಂಟೆಲ್ಲ ಮಾಡೋದು ಇವ್ರುಗಳು ನಾವು ಬರೀ ಒಳ್ಳೆ ಸಿನಿಮಾ ಸರ್ ನೀವು ದಿನಕರಿಂದ ಏನು ಸಿನಿಮಾ ಎಕ್ಸ್ಪೆಕ್ಟ್ ಮಾಡ್ತೀರಾ ಕಮರ್ಷಿಯಲ್ ಆಗಿರಲಿ ಎಮೋಷನ್ ಇರಲಿ ಎಂಟರ್ಟೈನಿಂಗ್ ಆಗಿರಲಿ ಕಾಮಿಡಿ ಇರಲಿ ಏನೇ ನೀವು ಕೇಳ್ತೀರಾ ಅವೆಲ್ಲ ಈ ಸಿನಿಮಾಲಿದೆ ಈ ಸಿನಿಮಾ ಇಷ್ಟು ಚೆನ್ನಾಗೆ ಮೂಡ್ ಬರೋದಕ್ಕೆ ಮೇನ್ ಕಂಡ ನಮ್ಮ ಜಯಣ್ಣ ನಮ್ಮ ಟೆಕ್ನಿಷಿಯನ್ ಗಳು ಅಂಡ್ ಬಿಗ್ ಥ್ಯಾಂಕ್ಸ್ ಟು ನಮ್ಮ ವಿರಾಟು ನನ್ನ ನನ್ನ ಹೀರೋ ಅಂಡ್ ನಮ್ಮ ಹೀರೋಯಿನ್ ಸಂಜನ ಅವ್ರಿಗೆ ಥ್ಯಾಂಕ್ಸ್ ಯಾಕಂದ್ರೆ ಇವ್ರುಗಳು ನನ್ನ ವಿಷನ್ ನ ಸ್ಕ್ರೀನ್ ಮೇಲೆ ತರೋದಕ್ಕೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ ಅಂಡ್ ನಾನು ನಮ್ಮ ಆಕ್ಟರ್ಸ್ ಇಂದ ಏನ್ ಎಕ್ಸ್ಪೆಕ್ಟ್ ಮಾಡಿದ್ದೀನಿ ಅದು ಅವ್ರು ಟೂ ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಹಾಕಿದ್ದಾರೆ ಅಂಡ್ ಥ್ಯಾಂಕ್ ಯು ಆಲ್ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಸರ್ ನಿಮ್ಮ ಒಂದು ಪ್ರೀತಿ ಸದಾ ಕಾಲ ಎಲ್ಲರ ಹೀಗೆ